ಏನು ನಿಮ್ಮ ಕ್ಯಾರೆಕ್ಟರ್ ಏನಿರುತ್ತಮ್ಮ?
ನಾನು ಇದ್ರಲ್ಲಿ ಸೆಕೆಂಡ್ ಲೀಡಾಗಿ ಮಾಡಿದ್ದೀನಿ.
ಆ್ಯಕ್ಷನ್ಸ್ ಎಲ್ಲ ಇದೆ ಅಂತ ಹೇಳಿದ್ರು ಮಾಸ್ಟ್ರು.
ಇದ್ರಲ್ಲಿ ಆ್ಯಕ್ಷನ್ಸ್ ಮಾಡಿದ್ದೀನಿ. So thank you so thank you so much sir for giving me this opportunity. ಯಾಕಂದರೆ ಫಸ್ಟ್ ಟೈಮ್ ನಾನು ಫೈಟ್ ಮಾಡ್ತಿದ್ದೀನಿ. ಫೈಟ್ ಬಗ್ಗೆ ನನಗೂ ಯಾವ ಐಡಿಯಾನೂ ಇಲ್ಲ, ಬಟ್ ಸಡನ್ಲಿ ಫೈಟ್ ಮಾಡಿಸಿದ್ದಾರೆ. ಸೊ ಸರ್ ತುಂಬ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡಿದ್ದಾರೆ. Thank you so much. And director ಸರ್ಗೂ thanks and producer ma'am and ಸರ್ಗೂ ತುಂಬ thanks.
ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಪ್ರೀತಿಯ ಪತ್ರಕರ್ತರಿಗೆ ಮತ್ತೊಮ್ಮೆ ನಮಸ್ಕಾರಗಳು. ಎಫ್ ಐ ಆರ್ ಒಂದು ಒಳ್ಳೆ ಟೈಟ್ಲು, ಸಿಕ್ಸ್ ಟು ಸಿಕ್ಸ್. ಅದು actually six P M to six A M ಅಂತ ಹಾಕಿದ್ರೆ ಚೆನ್ನಾಗಿರೋದು ನನ್ನ ಒಪಿನಿಯನ್. ಯಾಕಂದ್ರೆ ಬೆಳಗ್ಗೆಯಿಂದ ಸಿಕ್ಸ್, ಸಾಯಂಕಾಲ ಸಿಕ್ಸ್ ಸ್ವಲ್ಪ ಕನ್ಫ್ಯೂಸ್ ಆಯಿತು. But anyhow F I R six to six ಒಂದು ಒಳ್ಳೆ ಟೈಟ್ಲ್. ಆಮೇಲೆ ಕತೆಗಳು ತುಂಬ ಚೆನ್ನಾಗಿದೆ. ನಾನು ಇದರಲ್ಲಿ ಒಂದು ಎರಡು ಆ್ಯಕ್ಷನ್ ಮಾಡಿದ್ದೀನಿ. ರಾಘವ್ ಅವ್ರದ್ದು ಹಲವಾರು ಸಿನಿಮಾಗಳು ಮಾಡಿದ್ದೀನಿ. ಅವ್ರದ್ದು ಆ್ಯಕ್ಷನ್ ಟೈಮಿಂಗು, ಆಮೇಲೆ ಅವ್ರ ಡೆಡಿಕೇಶನ್ ನಂಗೆ ಭಾಳ ಇಷ್ಟ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಮಾಡಿದ್ರು. ಸೂಪರ್ ರಾಘವ್ರೆ, ಭಾಳ ಖುಷಿ ಆಯ್ತು ಅದು. ಸೊ ಎಕ್ಸ್ಟ್ರಾಡನರಿ ಆ್ಯಕ್ಷನ್ ಮಾಡ್ತಾರೆ. ಸೊ ವೆರಿ ನೈಸ್. ಆ ಬಾಡಿ ಲ್ಯಾಂಗ್ವೇಜು ನಾನು ಏನು ಅನ್ಕೊಂತೀನಿ ಆ ಥರ ಆ್ಯಕ್ಷನ್ಸ್ ಬರುತ್ತೆ. ಸೊ ನೈಟ್ ಎರಡು ಆ್ಯಕ್ಷನ್ ಮಾಡಿದ್ದೀನಿ, ಎರಡು ನೈಟ್ ಎಫೆಕ್ಟ್, ತುಂಬ ಚೆನ್ನಾಗಿತ್ತು. ನಮ್ಮ ಶೆಟ್ರು ಇಲ್ಲಪ್ಪ, ಶೆಟ್ರು ಸೂಪರಾಗಿ ಮಾಡಿದ್ರು ಅವರು ಕೂಡ. ಅವರು ಒಂದು ಕಳನ ಕಳನಟನಾಗಿ ಮಾಡಿದ್ರು. ಅವ್ರನ್ನ ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದು. ತುಂಬ ಚೆನ್ನಾಗಿ ಒಳ್ಳೆ ಪ್ರತಿಭಾವಂತ ನಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ವೆರಿ ನೈಸ್ ಶೆಟ್ರು, ನಿಮ್ಗೆ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ರಮಣ ಅವರು ಈ ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ. ಸೊ ಅವ್ರಿಗೂ ಗುಡ್ ಲಕ್ ಹೇಳ್ತಾ, ಒಂದು ಒಳ್ಳೆ ಕಂಟೆಂಟ್ ಇರೋಂಥ ಸಿನಿಮಾ, ಸೊ ಒಂದು ಒಳ್ಳೆ ಆಕ್ಷನ್ ಥ್ರಿಲ್ಲರ್, ಕುಟುಂಬ ಸಮೇತ ನೋಡುವಂಥ ಸಿನಿಮಾ. ಈ ಸಿನಿಮಾನ ನಮ್ಮ ಕನ್ನಡ ಜನತೆ ಥಿಯೇಟರ್ ಬಂದು ಈ ಸಿನಿಮಾ ನೋಡಿ ಈ ತಂಡಕ್ಕೆ ಬೆಂಬಲ ಕೊಡಿ ಅಂತ ಕೇಳ್ಕೊಂತ. ಸೊ ಒಳ್ಳೊಳ್ಳೆ ಕಲಾವಿದರು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ನಮ್ಮ ನಾಗೇಂದ್ರ ಅರಸು ಅವರು ಒಳ್ಳೆ ಪಾತ್ರ ಮಾಡಿದ್ದಾರೆ. ಶೆಟ್ರು ಇದ್ದಾರೆ. ನಮ್ಮ ವಿಜಯ ರಾಘವೇಂದ್ರ ಅವರು ಅಂತೂ ಅವರ ಪಾತ್ರಕ್ಕೆ ಹಂಗೆ ಆಳದಲ್ಲಿ ಇಳಿದು ಬಿಡ್ತಾರೆ. ಆ ಪಾತ್ರ ಯಾವುದೇ ಇದ್ರೂ ಅವರು ಬಹಳ ಖುಷಿ ಆಗುತ್ತೆ, ಎಷ್ಟು ಸೀರಿಯಸ್ ಆಗಿರ್ತಾರೆ ಶೂಟಿಂಗ್ ಟೈಮಲ್ಲಿ. ಆ ಪಾತ್ರಕ್ಕೆ ಆ ಅದಕ್ಕೊಂದು ನ್ಯಾಯ ಕೊಡ್ತಾರೆ. ಸೊ ಸೂಪರ್. ಸೊ ಒಳ್ಳೆ ಒಳ್ಳೆ ಡೆಡಿಕೇಶನ್ ಆರ್ಟಿಸ್ಟ್, ಬಹಳ ಖುಷಿ ಆಯ್ತು ನನಗೆ ಇವ್ರ ಜೊತೆ ಕೆಲಸ ಮಾಡಿದೆ ಒಂಥರ ಖುಷಿ. ಸೊ ಇಡೀ ತಂಡ ಒಂದು ಒಳ್ಳೆ ಫೈರ್ ಇರುವಂತ ಒಂದು ತಂಡ. ಈ ತಂಡಕ್ಕೆ ಒಳ್ಳೇದಾಗ್ಲಿ. ನಮ್ಮ ಪ್ರೊಡ್ಯೂಸರ್ ಕಡೆಯಿಂದನೂ ಒಳ್ಳೆ ಸಪೋರ್ಟಿವ್, ರಮೇಶ್ ಅವರು ತುಂಬಾ ಸಪೋರ್ಟಿವ್ ಆಗಿ ನನಗೆ ಸಿನಿಮಾ ಆಕ್ಷನ್ ಹೈಲೈಟ್ ಆಗಿದೆ, ಸಿನಿಮಾನು ಸೂಪರ್ ಆಗಿ ಬಂದಿದೆ. ಈ ಸಿನಿಮಾನ ನಮ್ಮ ಜನತೆ ಸೂಪರ್ ಹಿಟ್ ಮಾಡಿ ಈ ಒಂದು ತಂಡಕ್ಕೆ ಒಳ್ಳೆ ಹೆಸರು ತಂದ್ಕೊಳ್ಳಿ ಅಂತ ಕೇಳ್ಕೊಂತೀನಿ. Thank you so much. Jai Hind, Jai Karnataka.
Actually master ಎಲ್ಲ ಹೇಳ್ಬಿಟ್ಟಿದ್ದಾರೆ, ನಮ್ದೇನು ಉಳಿಸಿಲ್ಲ, ಅವರೇ ಎಡಿಟ್ ಮಾಡಿ ಟ್ರಿಮ್ ಮಾಡಿ ಹೇಳ್ಬಿಟ್ಟಿದ್ದಾರೆ. ಒಂದು ಸೀನ್ ಇದೆ ಮಾಡ್ಬಿಟ್ಟು ಹೋಗಿ ಅಂತ ಅಂದರು. ಪರವಾಗಿಲ್ಲ, ಒಂಬತ್ತು ಗಂಟೆಗೆ ಬಿಟ್ಕೊಡ್ತೀನಿ ಅಂದರು. ಬಟ್ ನೋಡಿದ್ರೆ ನನಗೆ ಒಂದೂವರೆಗೆ ಬಿಟ್ಕೊಟ್ರು ನೈಟು. ನಾನು ಅಲ್ಲಿಂದ ನೈಟು ಇನ್ನೊಂದು ಶೂಟ್ಗೆ ಹೋಗಿ ಬೆಳಗ್ಗೆ ಜಾಯ್ನ್ ಆಗಬೇಕಿತ್ತು. ಬಟ್ ಒಂದು ಜರ್ನಿ ಚೆನ್ನಾಗಿತ್ತು ಎಫ್ ಐ ಆರ್ದು.
ಹೇಗೆ ಸಿಕ್ಸ್ ಟು ಸಿಕ್ಸ್ ಅಂತ ಇದೆ, ಒಂದು ರಾತ್ರಿ ನಡೆಯುವಂಥ ಕತೆ. ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ. ಆಲ್ಮೋಸ್ಟ್ ಎಡಿಟಿಂಗ್ ಕೂಡ ನೈಟೇ ಆಗಿದ್ದು. ತುಂಬಾ ರಫ್ ಕಟ್ ಎಲ್ಲ ಮಾಡಿ ಆದಮೇಲೆ ನಾವು ಫೈನಲ್ ಏನು ಡಬ್ಬಿಂಗ್ ಆದಮೇಲೆ ಟ್ರಿಮ್ಮಿಂಗ್ ಮಾಡ್ತೀವಿ, ಅದೆಲ್ಲ ನೈಟ್ ಹೊತ್ತೇ ಮಾಡಿದ್ದು. ಇನ್ಫ್ಯಾಕ್ಟ್ ನಮಗೆ ಸ್ಟುಡಿಯೋನು ಆ ಟೈಮಿಗೆ ಸಿಗ್ತಾಯಿತ್ತು, ಹಾಗಾಗಿ <laughs> ನೈಟೇ ಮಾಡ್ತಿದ್ವಿ. ಬಟ್ ಪೇಮೆಂಟ್ ಎಲ್ಲ ಡೇನೇ ಮಾಡ್ತಾಯಿದ್ರು ಪ್ರೊಡ್ಯೂಸರು. <laughs>
ರಿಲೀಸು ಡೇಲೇ ಮಾಡು.
ಹಾಂ, ರಿಲೀಸು ಡೇನೆ, ನೈಟ್ ಶೋನೇ ಇರುತ್ತೆ. ಈ ಇದರಲ್ಲಿ ಏನಂದರೆ ಟಾಕಿ ಒಂದಷ್ಟು ಪೋರ್ಷನ್ ಅಂದರೆ ಆ್ಯಕ್ಷನ್ ಪೋರ್ಷನ್ಸೇ ಜಾಸ್ತಿ ಈ ಸಿನಿಮಾದಲ್ಲಿ. ಅಂದರೆ ಒಂದು ಥ್ರಿಲ್ ಆಗಿ ಹೋಗುತ್ತೆ, ಒಂದು ಫಾಸ್ಟ್ ಗೋಯಿಂಗ್ ಇರಬೇಕು, ಎಲ್ಲೂ ನಮಗೆ ಒಂದು ಲ್ಯಾಗ್ ಅನ್ನೋ ಫೀಲ್ ಇರಬಾರ್ದು, ಆ ಟೆನ್ಷನ್ ಕ್ರಿಯೇಟ್ ಮಾಡಬೇಕು. ಆಮೇಲೆ ಆ ಒಂದು ಏನು ಹೀರೋ ಕ್ಯಾರೆಕ್ಟರ್ ಇದೆ, ಆ ಒಂದು ಟೆನ್ಷನ್ ಬಿಲ್ಡಪ್ ಆಗುತ್ತೆ, ಒಂದು ಒಂದು ಇನ್ಸಿಡೆಂಟ್ ಆಗುತ್ತೆ, ಆ ಇನ್ಸಿಡೆಂಟ್ನ ಎಲ್ಲನೂ ಒಂದು ಹರ್ಡಲ್ಸ್ನ ದಾಟಿ ಬರಬೇಕು ವಿಜಯ ರಾಘವೇಂದ್ರ ಅವರು. ಆ ಒಂದು ಪಾತ್ರ, ಆ ಟೆನ್ಸ್ಡ್ ಏನಿದೆ ಸಿನಿಮಾ ಬಿಗಿನಿಂಗಿಂದ ಆ ಕೊನೆವರೆಗೂ ಅದು ಹಾಗೇ ಕ್ಯಾರಿ ಥ್ರೂ ಮಾಡಿದ್ದಾರೆ. ಯಾಕಂದ್ರೆ ಅದು ಕೆಲವೊಮ್ಮೆ ಎಲ್ ಕೆಲವೊಂದು ಸಿನಿಮಾಗಳು ಎಲ್ಲೋ ಒಂಚೂರು ಮಿಸ್ ಆಗುತ್ತವೆ, ಆ ಥರದಲ್ಲಿ ಎಲ್ಲೂ ಆ ಎನರ್ಜಿ ಡ್ರಾಪ್ ಆಗಿಲ್ಲ ರಾಘು ಅವ್ರದ್ದು. ಯಾಕಂದರೆ ನಾನು ಮೊದಲನೇ ಸಿನಿಮಾ, ನನ್ನ ಮೊದಲನೇ ಸಿನಿಮಾ ಅವ್ರ ಜೊತೆ ಕೆಲಸ ಮಾಡಿದ್ದೆ, ಹಾರ್ಟ್ ಬೀಟ್ಸು. ಅದಾದಮೇಲೆ ಒಂದು ಮೂರ್ನಾಲ್ಕು ಸಿನಿಮಾ ಎಡಿಟಿಂಗು ಕೂಡ ಮಾಡಿದ್ದೆ. ಆ ಒಂದು ಜರ್ನಿ ಚೆನ್ನಾಗೇ ಇದೆ.
ಮತ್ತೆ ಮಾಡಿ ಅಂದ್ರೆ ಕೇಳ್ತಾ ಇಲ್ಲ.
ಪ್ರೊಡ್ಯೂಸರ್ ಸಿಗ್ತಾ ಇಲ್ಲ, ಅದೊಂದೇ ಸಮಸ್ಯೆ.
ಸಬ್ಜೆಕ್ಟ್ ರೆಡಿ ಇದೆಯಾ?
ಸಬ್ಜೆಕ್ಟ್ ರೆಡಿ ಇದೆ. ಆ್ಯಕ್ಚುಲಿ ಒಂದ್ಸರಿ ಮಾತು ಕೂಡ ಆಡಿದ್ವಿ, ಬಟ್ ಇನ್ಫ್ಯಾಕ್ಟ್ ಆ ಪ್ರೊಡ್ಯೂಸರ್ದು ಯಾವುದೋ ಒಂದು
ಸಾಕಷ್ಟು ಕಾರಣಗಳಿರ್ತವೆ. ಆದ್ರೆ ಆ ಕಾರಣಗಳನ್ನೆಲ್ಲ ಬದಿಗಿಟ್ಟು ಸಿನಿಮಾನ ನೋಡಬೇಕು ಅನ್ನೋದನ್ನೇ ನಾನು ಕಲ್ತಿರೋದ್ರಿಂದ ಇವತ್ತು ನಾನು ಹೃತ್ಪೂರ್ವಕವಾಗಿ, ವಿನಯಪೂರ್ವಕವಾಗಿ ಕ್ಷಮೆಯನ್ನ ಕೇಳ್ತಾ ಇದ್ದೀನಿ. ಎಫ್ ಐ ಆರ್ ಬಗ್ಗೆ ನಾನು ಬಹಳ ಮುಖ್ಯವಾಗಿ ರಮೇಶ್ ಅಣ್ಣಂಗೆ, ಆಮೇಲೆ ಕೇಶವ್ ಅವ್ರಿಗೆ, ಆಮೇಲೆ ರಮಣ ಅವ್ರಿಗೆ ನಾನು thanks ಹೇಳಬೇಕು. ಎಫ್ ಐ ಆರ್ ಅಂದ್ರೇನೆ ಇವಾಗ ಆಮ್, ಆ ಟೈಟ್ಲಲ್ಲೇನೆ ಅದಕ್ಕೊಂದು ಸಣ್ಣ ಕುತೂಹಲ ಇದೆ, ಏನಕ್ಕೆ ಎಫ್ ಐ ಆರ್ ಅಂತ ಇಡ್ತಾರೆ ಅಥವಾ ಸಿಕ್ಸ್ ಟು ಸಿಕ್ಸ್ ಅಂತ ಏನಕ್ಕೆ ಇಡ್ತಾರೆ ಅಂತ. ಸೊ ಇಂಥ ಒಂದು ಕತೆ ಮಾಡ್ಬೇಕಾದ್ರೆ ಪಾತ್ರಗಳು ಯಾವ ತರ ಇರಬೇಕು, ಆ ಪಾತ್ರದಲ್ಲಿ ಆ, ನಾವೇನು ಹೀರೋ ವಿಲನ್ನು ಅಥವಾ ಏನ್ ಕರಿತೀವಿ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲಾ ಪಾತ್ರಗಳು ಬಹಳ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಒಂದು ನೆಗೆಟಿವ್ ಶೇಡ್ ಅಲ್ಲಿ ಅಥವಾ ಗ್ರೇ ಶೇಡ್ ಅಲ್ಲಿ ಯಾರು ಕಾಣಿಸ್ಕೋತಾರೆ ಅವರು ಬಹಳ ಚೆನ್ನಾಗಿ ಆ, ಸ್ಕ್- ತೆರೆ ಮೇಲೆ ಬಂದು ಅವರ ಕ್ಯಾರೆಕ್ಟರ್ ಬಹಳ ಅವ್ರ ಕ್ಯಾರೆಕ್ಟರ್ ಬಹಳ ಬಿಗಿಯಾಗಿದ್ದಾಗ ಮಾತ್ರ ಒಂದು ಹೀರೋ ಕ್ಯಾರೆಕ್ಟರ್ಗಾಗ್ಲಿ ಅಥವಾ ಒಂದು ಪೊಲೀಸ್ ಕ್ಯಾರೆಕ್ಟರ್ಗಾಗ್ಲಿ ಬಹಳ ತೂಕ ಇರುತ್ತೆ. ಅಂತ ಒಂದು ಅವಕಾಶನ ನನಗೆ ಕೊಟ್ಟಿದ್ದಾರೆ. So first of all Yash Shetty ಅವ್ರಿಗೆ ನಾನು ಬಹಳ thanks ಹೇಳ್ಬೇಕು. ಅವರು ಬಹಳ ಬಹಳ ಇಂಟೆನ್ಸ್ ಆಗಿ ಕಾಣಿಸ್ಕೊಂಡಿದ್ದಾರೆ ಆ, ಈ ಸಿನಿಮಾದಲ್ಲಿ. ಆಮೇಲೆ ಕಥೆ ಹೇಳ್ಬೇಕಾದ್ರೇನೆ ಹೇಳಿದ್ರು, ಅಂದ್ರೆ ನನ್ನ ಇನ್ವಾಲ್ವ್ಮೆಂಟ್ ಯಾವ ಥರ ಇರಬೇಕು ಈ ಕಥೆಯಲ್ಲಿ, ಹೇಗಿರುತ್ತೆ. ನನ್ಗೆ ಈ ಸಿನಿಮಾದಲ್ಲಿ ಆ ಥರ ಅಲ್ಲ, ಫೈಟ್ ಮಾಡ್ಕೊಂಡೆ ಸೀನ್ ಮುಂದಕ್ಕೆ ಹೋಗ್ತಾ ಇರುತ್ತೆ. ಸೊ ಅಷ್ಟು ಚೆನ್ನಾಗಿ ಅಷ್ಟು ಆ ಸ್ಕ್ರೀನ್ ಪ್ಲೇನ ಆ ಥರ ಮಾಡಿದ್ದಾರೆ. ಆಮೇಲೆ ಥ್ರಿಲ್ಲರ್ ಮಂಜು ಮಾಸ್ಟರ್ ಇರೋದು ನನಗೊಂಥರ ಪುಣ್ಯ, ನನ್ನ ಜೀವನದಲ್ಲಿ ಸಿಕ್ಕಿರೋ ನನಗೆ ಪುಣ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮನ್ನ ಬಹಳ ಚಿಕ್ಕ ವಯಸ್ಸಿಂದ ಬೆಳ್ಕೊಂಡು ಬಂದಿರೋದನ್ನ ನೋಡಿರುವಂತಹ ನಮ್ಮ ಗುರುಗಳು ಥ್ರಿಲ್ಲರ್ ಮಂಜು ಮಾಸ್ಟರ್. ಮಾಸ್ಟರ್ ಯಾವ್ದಾದ್ರು ಸಿನಿಮಾದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಅದು ಫೈಟ್ ಸೀನ್ ಫೈಟ್ ಸೀನ್ ತರ ಮಾಡಲ್ಲ, ಮಾಸ್ಟರ್ ಯಾವ್ದೋ ಒಂದು ಸಾಂಗ್ ಸೀನ್ ತರ ಮಾಡ್ತಾ ಇರ್ತಾರೆ, ಆರಾಮಾಗಿ ತಮಾಷೆ ಮಾಡ್ಕೊಂಡು ಸ್ಟ್ರೇನೇ ಕೊಡದೇನೆ. ಅದು ಬರೀ ನಮಗೆ ಅಂತಲ್ಲ, ಯಾರಿಗೂ ಸ್ಟ್ರೇನ್ ಕೊಡಲ್ಲ. ಪ್ರ- ಇವ್ ಹೊಸಬ್ರಿಗೆ ಯಾರೋ ಫೈಟ್ ಮಾಡಕ್ ಬಂದಿರ್ತಾರೆ, ಅವ್ರಿಗೂ ಕೂಡ ಒಂದು ಒಂದು ರೀತಿ ಅದನ್ನ ಹೂವನ್ನ ಮ್ಯಾನೇಜ್ ಮಾಡಂಗೆ ಮ್ಯಾನೇಜ್ ಮಾಡ್ತಾರೆ. ಸೊ ನಾನು ಅವ್ರಿಗೆ ಸದಾಕಾಲ ಚಿರಋಣಿ ಥ್ರಿಲ್ಲರ್ ಮಂಜು ಮಾಸ್ಟರ್ಗೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಬಾಂಡ್ ಇದ್ದಾರೆ, ನಾವು ಬಹಳ ಪ್ರೀತಿಯಿಂದ ಬಾಂಡ ಬಾಂಡ್ ಅಂತ ಕರೀತಾ ಇರ್ತೀವಿ, ಅದು ಇನ್ನೂ ನೆನಪಿದೆ. ಹಾರ್ಟ್ ಬೀಟ್ಸ್ ಅಲ್ಲಿ ಆ, ನಾವು ಕೆಲಸ ಮಾಡಿದ್ದು, ಅವ್ರ ಅವ್ರ ಜೊತೆ ಕೆಲಸ ಮಾಡಿದ್ರ ಅನುಭವ ನನಗೆ ಈಗಲೂ ಅಷ್ಟೇ ಆ, ಆ, ಅಂದ್ರೆ ಬಹಳ ಹೊಸದಾಗಿದೆ. ಯಾಕಂದ್ರೆ ಅವ್ರ ಯೋಚನೆ ಅಷ್ಟು ಹೊಸದಾಗಿತ್ತು, ಅವರ ಎಕ್ಸಿಕ್ಯೂಷನ್ ಅಷ್ಟು ಹೊಸದಾಗಿತ್ತು. ಅವಾಗ ಅವಾಗ ರೇಗಿಸ್ತಾ ಇರ್ತೀನಿ, ಯಾವಾಗ ಮಾಡೋಣ ಹಾರ್ಟ್ ಬೀಟ್ಸ್, ಆವಾಗ ಬಡ್ದಿದ್ದು ಹೃದಯ ಇನ್ನೂ ಬಡಿತಾನೆ ಇಲ್ವಲ್ಲ ಅಂತ. ಬಟ್ ಅಫ್ಕೋರ್ಸ್ ಮಾತುಕತೆ ಇರುತ್ತೆ, ಪ್ರಯತ್ನಗಳಿರುತ್ತೆ, ಆ, ಮುಂದೆ ಕೆಲಸ ಮಾಡ್ತೀನಿ. ನೀವು ಕೂಡ ಆಗ್ಲಿ ಅಂತ ಹೇಳ್ಬಿಟ್ಟಿದ್ದೀರಾ, ಸೊ ಅದು ಅದಕ್ಕೆ ಬೇರೆ ಆಪ್ಷನ್ ಇಲ್ಲ ಅಂತ ನಾನು ಅನ್ಕೋತೀನಿ. ಹೌದು ಹೌದು. ಆಮೇಲೆ ನಮ್ಮ ಸಿನಿಮಾಟೋಗ್ರಫರ್ ಸರ್, ಯಾವುದೇ ಸೀನಲ್ಲೂ ಕೂಡ ಆಮ್, ಎಷ್ಟು ಅಂದ್ರೆ ಅವ್ರು ಹೇಳಿದ ನಿಜ, ಒಂದು ಟೀಮ್ ಆಗಿ ಕೆಲಸ ಮಾಡುತ್ತೆ ಅಂದ್ರೆ ಸಿನಿಮಾಟೋಗ್ರಫರು, ಒಂದು ಮ್ಯೂಸಿಕ್ ಡೈರೆಕ್ಟ್ರು, ನಾಗೇಂದ್ರ ಸರ್ ಎಡಿ ಎಡಿಟರು, ಎಲ್ಲರೂ ಎಲ್ಲರ ಒಂದು ದೃಷ್ಟಿಕೋನನು ಒಂದೇ ತರ ಆಗಿದಾಗ ಸಿನಿಮಾ ಆಗೋದು ಬಹಳ ಅನುಕೂಲ ಆಗುತ್ತೆ. ಅಂಡ್ ರಮೇಶ್ ಅಣ್ಣನ ಅಂತವ್ರು ಈ ಸಿನಿಮಾದ ಇನ್ವಾಲ್ವ್ಮೆಂಟ್ ಬಹಳ ಮುಖ್ಯ. ಯಾಕಂದ್ರೆ ಹೊಸ ನಿರ್ಮಾಪಕರು ಬರ್ತಾರೆ, ಅವ್ರಿಗೆ ಬಹಳ ಎಕ್ಸೈಟ್ಮೆಂಟ್ ಇರುತ್ತೆ, ಎಂಥೂಸಿಯಾಸಮ್ ಇರುತ್ತೆ. ಆದ್ರೆ ಸಿನಿಮಾ ಗೊತ್ತಿರೋರು ಬರಬೇಕು, ಸಿನಿಮಾದ ಆ, ಸೂಕ್ಷ್ಮತೆಗಳು ಗೊತ್ತಿರೋರು ಬರಬೇಕು. ಆವಾಗ ಅವ್ರ ಜೊತೆ ಕೆಲಸ ಮಾಡಿದಾಗ ಸಿನಿಮಾ ಎಷ್ಟರ ಮಟ್ಟಿಗೆ ಬ- ಅದನ್ನ ಪ್ರಮೋಟ್ ಮಾಡಬೇಕು, ಅದನ್ನ ಯಾವ ರೀತಿ ಅದನ್ನ ಜನರಿಗೆ ತಲುಪಿಸ್ಬೇಕು ಅನ್ನೋ ಶ್ರಮ ಎಲ್ಲ ಅವ್ರನ್ನ ನೋಡಿದಾಗ ನಮಗೆ ಅರ್ಥ ಆಗುತ್ತೆ. ಆಮ್, ತುಂಬಾ ತುಂಬಾ ಎಲ್ರು ಎಲ್ರಿಗೂ ಬಹಳ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಆಮೇಲೆ ಇವಾಗ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅನ್ನೋ ತರ ಆಗ್ಬಿಟ್ಟಿದೆ. ಸಿನಿಮಾ ಮಾಡದೆ ಥಿಯೇಟರ್ಗೆ ಸಿನಿಮಾ ಅಂತ ಮಾಡೋದು, ಒಂದು ಕನ್ನಡ ಸಿನಿಮಾ, ಒಂದು ಕಮರ್ಷಿಯಲ್ ಸಿನಿಮಾ ಏನಕ್ಕೆ ಮಾಡ್ತೀವಿ ಅಂತ ಕೇಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಆಮ್, ಆದ್ರೆ ನನಗೆ ಆ ತ- ಕೇಳ್ಕೊಳ್ಳೋ ಬ- ಕೇಳ್ಕೊಳ್ಳೋದಂದ್ರೆ ನಂಗೊಂದು ಸ್ವಲ್ಪ ಹಿಂಸೆ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಬಹಳ ಪ್ರಾಮಾಣಿಕವಾಗಿ ಬಹಳ ಇಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ಅದು ನಮ್ಮ ಸಿನಿಮಾ ಅಂತಲ್ಲ, ಪ್ರತಿಯೊಬ್ರು ಕೂಡ. ಹಾಗಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ಳೋದು ಮಾತ್ರ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಜನರಿಗೆ ಆ ಅಭಿರುಚಿ ಬೆಳಿಬೇಕು ಅಂದ್ರೆ ಥಿಯೇಟ್ರಿಗೆ ಹೋಗಿ ನಾನು ಈ ಸಿನಿಮಾ ನೋಡ್ಬೇಕು, ಥಿಯೇಟ್ರಿಗೆ ನೋಡಿ, ಥಿಯೇಟ್ರಿಗೆ ಹೋಗಿ ನಾನು ಇದರ ಅನುಭವ ಪಡಿಬೇಕು ಅಂತ. ಆ, ಹಾಗಾಗಿ ಇದುವರೆಗೂ ನಮ್ಮನ್ನ ಆ, ಪ್ರೋತ್ಸಾಹಿಸ್ಕೊಂಡೇ ಬಂದಿದ್ರಿ, ಇದುವರೆಗೂ ನಮ್ಮನ್ನ ನಮಗೆ ಮಾರ್ಗದರ್ಶನ ಮಾಡ್ಕೊಂಡೇ ಬಂದಿದ್ರಿ, ಇನ್ನು ಮುಂದೆ ಕೂಡ ಇದೇ ಮಾರ್ಗದರ್ಶನ ಇರಲಿ ಅಂತ ಕೇಳ್ಕೊಂಡು ನಿಮ್ಮೆಲ್ಲರ ಆಶೀರ್ವಾದವನ್ನ ನಾನು ಬೇಡ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.